ಇನ್ನು ನನಗೆ ಸಮಾನಾರು? ನನ್ನ ಸರಿಸಾಟಿಯೇ ಪರಾಕ್ರಮಕ್ಕೆ ಸರಿಸಾಟಿಯಾಗಿ ನಿಲ್ಲಬಲ್ಲ ವೀರನು ಧೀರನು ಈ ತ್ರಿಭುವನದಲ್ಲಿ ಅದಾರಿರುವರು, ಅದಾರಿರುವರು, ಅದಾರಿರುವರು. ಏ ಹರಿ, ಅಂದು ನನ್ನ ತಮ್ಮನನ್ನು ಕೊಂದು ನನ್ನ ತಾಯಿಯ ಒಡಲಿಗೆ ಕಿಚ್ಚನ್ನಿಟ್ಟ ಪಾತಕಿ, ಇಂದು ನೀನು ನನ್ನಿಂದ ತಪ್ಪಿಸಿಕೊಳ್ಳಲಾರೆ, ನನ್ನಿಂದ ತಪ್ಪಿಸಿಕೊಳ್ಳಲಾರೆ.
ಸಿಗಿವೆಂ ಕ್ಷಣದಲ್ಲಿ ನಿನ್ನ ನಾಂ, ಎಲ್ಲಿ ಹೋದರೇನು ನಿನ್ನ ಉಳಿಸೆನು. ಸಿಗಿವೆಂ ಕ್ಷಣದಲ್ಲಿ ನಿನ್ನ ನಾಂ, ಎಲ್ಲಿ ಹೋದರೇನು ನಿನ್ನ ಉಳಿಸೆನು. ದಾನವೇಂದ್ರನಾದ ನನ್ನ ಕೆಣಕಿದ ಮದೋನ್ಮತ್ತ ದೂರ ದುಷ್ಟ ಧೂರ್ತನೆ ಸಿಗಿವೆಂ ಕ್ಷಣದಲ್ಲಿ ನಿನ್ನ ನಾಂ, ಎಲ್ಲಿ ಹೋದರೇನು ನಿನ್ನ ಉಳಿಸೆನು. ಸಿಗಿವೆಂ ಕ್ಷಣದಲ್ಲಿ ನಿನ್ನ ನಾಂ. ಆ ಹಾಲ ಕಡಲ ಕ್ಷಣದಿ ಕುಡಿಯುತ್ತ ಆ ಶೇಷನೊಡಲ ಸಿಗಿದು ಬಿಸುಡುತ್ತ ಆ ಚಕ್ರ ಕಡಿದು ಮುರಿದು ಎಸೆಯುತ್ತ ಆ ನಿನ್ನ ಗದೆ ಪುಡಿ ಪುಡಿ ಮಾಡಿ. ಆ ಹಾಲ ಕಡಲ ಕ್ಷಣದಿ ಕುಡಿಯುತ್ತ ಆ ಶೇಷನೊಡಲ ಸಿಗಿದು ಬಿಸುಡುತ್ತ ಆ ಚಕ್ರ ಕಡಿದು ಮುರಿದು ಎಸೆಯುತ್ತ ಆ ನಿನ್ನ ಗದೆ ಪುಡಿ ಪುಡಿ ಮಾಡಿ. ಶಿವನು ಹೆದರುತ್ತಿರೆ, ಬ್ರಹ್ಮ ಬೆವರುತ್ತಿರೆ, ಸುರರು ನಡುಗುತ್ತಿರೆ, ನರರು ಅಳುತ್ತಲಿರೆ. ಕಣ್ಣಲ್ಲಿ ರೋಷದ ಬೆಂಕಿಯ ಚೆಲ್ಲಿ ಫಾ ಫಾ. ನಾನೀಗ ಸಿಗಿವೆಂ ಕ್ಷಣದಲ್ಲಿ ನಿನ್ನ ನಾಂ, ಎಲ್ಲಿ ಹೋದರೇನು ನಿನ್ನ ಉಳಿಸೆನು. ಸಿಗಿವೆಂ ಕ್ಷಣದಲ್ಲಿ ನಿನ್ನ ನಾಂ. ಆಕಾಶ ಹೆದರಿ ಹೆದರಿ ನಡುಗಿರೆ, ಕಾರ್ಮೋಡ ಭಯದಿ ಬೆದರಿ ಚದುರಿರೆ, ಏ ಭೂಮಿ ಅಳುತ ಶರಣು ಎನ್ನುತ್ತಿರೆ, ದೇವೇಂದ್ರ ನೆದೆಯನು ಸೇರಿ. ಆಕಾಶ ಹೆದರಿ ಹೆದರಿ ನಡುಗಿರೆ, ಕಾರ್ಮೋಡ ಭಯದಿ ಬೆದರಿ ಚದುರಿರೆ, ಏ ಭೂಮಿ ಅಳುತ ಶರಣು ಎನ್ನುತ್ತಿರೆ, ದೇವೇಂದ್ರ ನೆದೆಯನು ಸೇರಿ. ಸ್ವರ್ಗ ನರಕಗಳ ಎಲ್ಲ ಲೋಕಗಳ ನನ್ನ ಗಾಲಡಿಯಲಿಟ್ಟು ಆಳುತ್ತಿರೆ, ಎದುರಿಸಿ ನಿಲ್ಲುವ ವೀರರು ಯಾರು? ಬಿಡು ಬಿಡು, ನಾನೀಗ ಸಿಗಿವೆಂ ಕ್ಷಣದಲ್ಲಿ ನಿನ್ನ ನಾಂ, ಎಲ್ಲಿ ಹೋದರೇನು ನಿನ್ನ ಉಳಿಸೆನು. ದಾನವೇಂದ್ರನಾದ ನನ್ನ ಕೆಣಕಿದ ಮದೋನ್ಮತ್ತ ದೂರ ದುಷ್ಟ ಧೂರ್ತನೆ ಸಿಗಿವೆಂ ಕ್ಷಣದಲ್ಲಿ.
ಶೇಷಶಯನ ನಾರಾಯಣ, ಕಮಲ ನಯನ ಕಮಲ ರಮಣ ಕಮಲಾನಯನ ನಾರಾಯಣ, ಕಮಲಾವದನ ನಾರಾಯಣ, ಕಮಲನಯನ ಕಮಲವದನ.
ನಾರದೇ, ಹೇಳು ಹೇಳು ಮತ್ತೊಮ್ಮೆ.
ಶಂಕರ ಶಂಕರ ನೀನೆ ಸರ್ವೇಶ್ವರ, ಶಂಕರ ಶಂಕರ ನೀನೆ ಸರ್ವೇಶ್ವರ, ದೈತ್ಯ ಮನೋಹರ ಶಿವಶಂಕರ, ದೈತ್ಯ ಮನೋಹರ ಶಿವಶಂಕರ, ಶಂಕರ ಶಂಕರ ನೀನೆ ಸರ್ವೇಶ್ವರ.
ಈ ಬಡಜೋಗಿ ನಾರದ ನಮ್ಮ ಆರ್ಭಟವನ್ನು ಕೇಳಿ ನೋಡಿ ಅದರಿ ಅಲ್ಲಾಡಿ ಬೆದರಿ ಬೆಂಡಾಗಿ ಹೋಗಿದ್ದಾನೆ. ಹೇ ನಾರದರೆ, ಇನ್ನು ಮುಂದೆ ಸದಾ ನೀವು ನಮ್ಮ ಗುಣಗಾನ ಮಾಡಬೇಕು.
ಅಪ್ಪಣೆ.
ಲೋಕ ಲೋಕಕ್ಕೆಲ್ಲ ನಮ್ಮ ಪರಾಕ್ರಮವನ್ನು ಪ್ರಚಾರ ಮಾಡಬೇಕು.
ಆಯಿತು,
ನಮ್ಮನ್ನೇ ಧ್ಯಾನಿಸಬೇಕು.
ಗೊತ್ತಾಯಿತು.
ಮತ್ತೊಮ್ಮೆ ಆ ನನ್ನ ವೈರಿಯ ಹೆಸರನ್ನು ಉಚ್ಚರಿಸಿದರೆ ನಿಮ್ಮ ತಲೆಬುರುಡೆಗಳು, ತಂಬೂರಿ ಬುರುಡೆಗಳು ಹಾರಿ ಹೋದೀತು.
ಅಲ್ಲಿಗೆ ಕತೆ ಮುಗೀತು.
ಯಾರ ಕತೆ?
ದುಷ್ಟರ ಕತೆ, ದುಷ್ಟರ ಕತೆ. ಹಿರಣ್ಯಕಶಿಪು, ನಿನಗೊಂದು ಸಂತೋಷದ ಸುದ್ದಿ.
ಏನದು?
ನಿನ್ನ ಪತ್ನಿ ಕಯಾದು ನನ್ನ ಆಶ್ರಮದಲ್ಲಿ ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ.
ಗಂಡು ಮಗುವಿಗೆ ಜನನ. ಆಹಾ, ಗಂಡು ಮಗುವಿಗೆ ಜನನ, ಗಂಡು ಮಗುವಿಗೆ ಜನನ. ಭಲೆ ಭಲೆ ನಾರದರೆ, ಇಂತಹ ಸಂತೋಷದ ಸಂದರ್ಭದಲ್ಲಿ ಯಾವ ವರವನ್ನಾದರೂ ಕೇಳಿ ಕೊಡುತ್ತೇನೆ, ಕೊಡುತ್ತೇನೆ.
ನೀನು ನನ್ನ ಜೊತೆಯಲ್ಲೇ ಬರಬೇಕು, ಅದೇ ನೀನು ನನಗೆ ಕೊಡತಕ್ಕವರ.
ಆ ಆಹಾ.
ಹಲೋ ಹಲೋ. ಈ ಹೊಸ ಬೀದಿಯ ಚಿಕ್ಕ ಚಿಕ್ಕ ಮಕ್ಕಳಿಂದ ಈ ಪೌರಾಣಿಕ ನಾಟಕ ನೋಡ್ತಾ ಇರೋ ನಮ್ಮ ಆರ್ ಗಣೇಶ್ ಕುಮಾರ್ ಅವರು ಈ ಕಲಾ ಚಿಗುರು ತಂಡಕ್ಕೆ ತಮ್ಮ ಹೃದಯಪೂರ್ವಕವಾದಂಥ ಅಭಿಮಾನದಿಂದ 5,000 ರೂಪಾಯಿಗಳ ಒಂದು ಪ್ರೋತ್ಸಾಹ ಧನವನ್ನು ನೀಡಿರುತ್ತಾರೆ. ಅವರಿಗೆ ಕಲಾ ಚಿಗುರು ತಂಡದ ಮಕ್ಕಳ ಒಂದು ಮಂಡಳಿಯ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೂ ಇನ್ನೊಬ್ಬರು ಹೆಸರು ಹೇಳಕ್ಕೆ ಅವರು ಇಚ್ಛೆ ಪಡ್ತಾ ಇಲ್ಲ, ಅವರು ಕೂಡ 1,000 ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಮ್ಮ ಕಲಾ ಚಿಗುರು ತಂಡದ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.